Hello friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅವಳಿಗೂ ಸ್ವಲ್ಪ ಓಕೆ ಆಗಿದೆ, ನೋಡೋಣ ಅಂತ ಹೇಳ್ಬಿಟ್ಟು ಓಕೆ ಅದೆಲ್ಲ ಡಿಮಾರ್ಟ್ಗೆ ಗ್ರಾಸರಿ ಶಾಪಿಂಗ್ ಹೋಗಬೇಕಿತ್ತು, ಹಬ್ಬಕ್ಕೂ ಬೇಕಿತ್ತು ಸ್ವಲ್ಪ ಅಂತೇಳಿ ಹೋಗ್ತಾಯಿದ್ದೀನಿ. ಸೊ ಅದಾದಮೇಲೆ ಕಳಸಕ್ಕೆ ನಾವು ಏನೇನು ಹಾಕಬೇಕು ಮತ್ತು ದೇವ್ರ ಮುಂದೆ ಏನೇನು ಇಡಬೇಕು ಅನ್ನೋದನ್ನೆಲ್ಲ, ಆಮೇಲೆ ಮಡ್ಲಕ್ಕಿಗೆ ಏನೇನು ಇಡಬೇಕು ಅನ್ನೋದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನು ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ.
ಹೋಗೋದಂದ್ಬಿಟ್ರೆ ಸುಂದ್ರಿ ಎಡ್ಡಿ ಆಗ್ಬಿಡ್ತಾಳೆ. ಎಡ್ಡಿ ನಾಚಿಕೆ ಮಾಡ್ತಿದ್ಯಾ? ಹೆಂಗೆ ನಾಚಿಕೆ ಮಾಡ? ಅಯ್ಯೋ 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 ಅಯ್ಯೋ, ಅಣ್ಣ ನೋಡ್ರಪ್ಪ, ಅಣ್ಣ ತಂಗಿನ.
ಸೊ ಅವಳಿಗೆ ಬಟ್ಟೆ ಏನೂ ತೆಗ್ದಿರ್ಲಿಲ್ವಲ್ಲ, ಸೊ ಹಾಗೆ ವಾಪಸ್ ಬಂದಿದ್ದೆ ಚಿಕ್ಕಪೇಟೆಯಿಂದ. ಸೊ ಜಯನಗರಲ್ಲಿ ಹೋಗಿ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಫೋರ್ತ್ ಬ್ಲಾಕ್ ಕಾಂಪ್ಲೆಕ್ಸ್ಗೆ ಹೋಗಿದ್ದೀನಿ. Because ಇವಾಗ ಸದ್ಯಕ್ಕೆ ಆಪ್ಷನ್ ಇರೋದು ಅದೊಂದೇ, ಏಕೆಂದರೆ ಆಲ್ರೆಡಿ ಇನ್ನೊಂದು ಟೂ ತ್ರೀ ಡೇಸ್ ಇದೆ ಅನ್ನೋ ಥರ ಇತ್ತು ಹಬ್ಬ. ಹಿಂದೆ ತುಂಬ ಹಿಂದಿನ ವಿಡಿಯೋ, because ಅವಳಿಗೆ ಹುಷಾರಿಲ್ಲದೆ ಇರೋ ಕಾರಣ ಕಾನ್ಸಂಟ್ರೇಟ್ ಮಾಡಿ ಇದು ಮಾಡೋಕ್ಕಾಗ್ತಿಲ್ಲ ಅಷ್ಟೇ.
ಏ ಇವಾಗ ಹಬ್ಬಕ್ಕೆ ತಗೋತಾ ಇರೋದಲ್ವಾ? ಹಬ್ಬಕ್ಕಾದ್ರೆ ಏನಾಗಲ್ಲ ತಿನ್ಕೊ. ಇಲ್ಲಿ ಇಲ್ಲ ಅಂದ್ರೆ ಬೇರೆ ಶಾಪ್ ಹುಡ್ಕೊಂಡ್ ಮುಂದೆ ಎಲ್ಲಾದ್ರೂ ಇದೆಯಾ ನೋಡು ಹೋಗಿ.
ಅಲ್ಲಿದೆ ನೋಡಿ. ದುಪ್ಪಟ್ಟನು ಬರುತ್ತೆ, ವೇಲು ಬರುತ್ತೆ, ರಾಡಿ ಬರುತ್ತೆ.
ಇಲ್ಲ, ಇದ್ರಲ್ಲೇ ಇದ್ರೆ ಇದು ಚೆನ್ನಾಗಿದೆ ಒಂಥರ. ಇದರಲ್ಲಿ ಹ್ಞೂ ಇದರಲ್ಲೇ ದೊಡ್ಡದು ಕೊಡಿ, ಅದಿಲ್ಲ ಅಂದರೆ ಟ್ವೆಂಟಿ ಟೂ.
ಸ್ಟಾಕ್ ಖಾಲಿ ಆಗಿದೆ.
ಇಲ್ಲಿ ಕಾಂಪ್ಲೆಕ್ಸ್ ಒಳಗಡೆ ಒಂದು ಶಾಪಲ್ಲಿ ಸಿಕ್ತು, ಬಟ್ ಅವ್ನಿಗೆ ಹೇಳ್ತಾ ಇದ್ದೀನಿ ಸಿಕ್ಸ್ಟೀನ್ ಆಗಲ್ಲ ಅಂತ. ಇಲ್ಲ ಸಿಕ್ಸ್ಟೀನ್ ಆಗುತ್ತೆ ಸಿಕ್ಸ್ಟೀನ್ ಆಗುತ್ತೆ ಅಂತ ಹೇಳಿ. ನಮ್ಮ ಮಕ್ಕಳ ಸೈಜ್ ನಮಗೆ ಗೊತ್ತಿರಲ್ಲ, because ನಾನು ಅವಳದು ಇವಾಗ ಅಟ್ ಪ್ರೆಸೆಂಟ್ ಏಯ್ಟೀನ್ ಇದೆ. ಏಕೆಂದರೆ ಸ್ವಲ್ಪ ದೊಡ್ಡದೇ ತೊಗೊಳ್ಳೋದು, ಅದಕ್ಕಿಂತ ಇನ್ನೂ ದೊಡ್ಡದು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಟ್ವೆಂಟಿ ಇಲ್ಲ ಟ್ವೆಂಟಿ ಟೂ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಈ ಹಬ್ಬಕ್ಕೆ ಸ್ಯಾರಿ ಮ್ಯಾಚ್ ಮಾಡೋಕ್ಕಾಗಲಿಲ್ಲ. ಸೊ ಅದೇ ಥರದ ಒಂದು ಸ್ಯಾರಿ ಇದೆ ನನ್ನ ಹತ್ರ, ಆ ಥರದ ಯಾವುದಾದ್ರೂ ಹುಡುಕ್ತೀವಿ ಅಂದರೆ ಅದರಲ್ಲಿ ಸೈಜ್ ಇಲ್ಲ ಅಂತಾರೆ, ಇನ್ನೊಂದು ತಿರ್ದಾಗ ಅದರಲ್ಲಿ ಸೈಜ್ ಇಲ್ಲ ಅಂತ ಹೇಳ್ತಾನೆ. ಸಿಟ್ಟು ಬರ್ತಾಯಿತ್ತು. ಆಮೇಲೆ ಇನ್ನೊಂದು ಎರಡು ಶಾಪ್ ನೋಡೋಣ ಅನ್ನೋಷ್ಟರೊಳಗೆ ಒಂದು ಕೊಟ್ಟ, ಸರಿ ಅಂತ ಹೇಳ್ಬಿಟ್ಟು ಇದು ಬ್ಲೂ ಕಲರ್ ಪಿಂಕ್ ಕಲರ್ ಕಾಂಬಿನೇಷನ್ದು ಚೆನ್ನಾಗಿದೆ ಅಂತೇಳಿ ನನ್ನ ಹತ್ರನೂ ಒಂದು ಸ್ಯಾರಿ ಇದೆ, ಸೊ ಅದು ಕಾಂಬಿನೇಷನಾಗಿ ಚೆನ್ನಾಗಿರುತ್ತೆ ಅಂತ ತೊಗೊಂಬಂದೆ.
ಅಲ್ಲೇ ವೇರ್ ಮಾಡಿ ನೋಡಿದೆ. ಈ ಥರದ್ದೆಲ್ಲ ಯಾವಾಗಲೂ ಒಕೇಶ್ನಲಾಗಿ ಹಾಕೋತೀವಲ್ವ ಹಬ್ಬದ ದಿನ ಆ ಥರ, ಹಂಗಾಗಿ ಯೂಸ್ ಮಾಡೋಕ್ಕಾಗದೇ ಇರೋ ಕಾರಣ ನಾನು ದೊಡ್ಡ ತೊಗೋತೀನಿ. ನಾರ್ಮಲ್ ಡ್ರೆಸ್ಸಸ್ಗಳನ್ನ ನಾನು ಡೈಲಿ ವೇರ್ ಅಥವಾ ರೆಗ್ಯುಲರ್ ವೇರ್ ಏನಿರುತ್ತೆ ಆ ಥರದನ್ನ ಫಿಟ್ ಆ ಥರನೇ ತೊಗೋತೀನಿ. ಇದನ್ನು ಇವತ್ತು ಹಾಕ್ಬಿಡ್ತೀನಿ ಅಂದ್ಕೊಳ್ಳಿ, ಇನ್ನು ಯಾವತ್ತು ಹಾಕ್ತೀನಿ ಅನ್ನೋದು ನನಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಸ್ವಲ್ಪ ದೊಡ್ಡದನ್ನೇ ಪ್ರಿಫರ್ ಮಾಡ್ತೀನಿ. ಸೊ ಅದಾದಮೇಲೆ ಸ್ವಲ್ಪ ಡಿ ಮಾರ್ಟ್ಗೆ ಬಂದ್ವಿ ನಾವು. ಅದೇ ಡಿ ಮಾರ್ಟ್ಗೆ ಹೋಗ್ಬೇಕಂತ ಹೇಳಿದ್ನಲ್ವ ಗ್ರೋಸರಿ ಶಾಪಿಂಗಿಗೆ ಅಂಥೇಳಿ. ಸೊ ಎಷ್ಟು ಜನ ರಶ್ ಇದ್ರು ಅಂದರೆ ನಾವೊಂದು ಟ್ವೆಲ್ ಓ ಕ್ಲಾಕೋ ಏನೋ ಹೋಗಿದ್ವಿ. ಟ್ವೆಲ್ ಅಲ್ಲ, ಸಾರಿ ಸಾರಿ ಟೂ ಓ ಕ್ಲಾಕೋ ಒನ್ ತರ್ಟಿನೋ ಏನೋ ಆಗಿತ್ತು ಆ ಟೈಮಲ್ಲಿ ಹೋಗಿದ್ವಿ. ತುಂಬ ರಶ್ ಇತ್ತು. ನಮ್ಮ ಯೂಶ್ವಲಿ ಟೆನ್ ಓ ಕ್ಲಾಕ್ ಹಂಗೆ ಹೋಗ್ತೀವಿ, ಅವಾಗೇನು ಅಷ್ಟು ಇರ್ತಾ ಇರಲಿಲ್ಲ, ತುಂಬ ರಶ್ ಇತ್ತು ಬಿಲ್ಲಿಂಗಿಗೂ ಆ ಥರದ್ದೆಲ್ಲ ಹೇಳಿ. ಸೊ ಅದಾದಮೇಲೆ ನಂದು ಏರ್ ಫ್ರೈಯರ್ ನೋಡಬೇಕಿತ್ತು, ಅದನ್ನು ವೀಡಿಯೋ ಮಾಡ್ಕೊತಿದ್ದೀನಿ ಅಂತ ಹೇಳ್ಬಿಟ್ಟು ಮಿಕ್ಸಿ ಮಾಡ್ಕೊಂಬಿಟ್ಟಿದ್ದೀನಿ. ಮಿಕ್ಸಿನೂ ಕೂಡ ತೌಸಂಡ್ ಫೈವ್ ನೈಂಟಿ ನೈನ್ ಪಿಜನ್ದೆಲ್ಲ ಇವಾಗ ಬಂದಿದೆ. ಮುಂಚೆ ಟೂ ಟೂ ಆ್ಯಂಡ್ ಹಾಫ್ ಆ ಥರ ಇರ್ತಿತ್ತು. ಸೊ ಬಾಟಲ್ಸ್ ಬೇಕಿತ್ತು ನನಗೆ.
ಏನಾಗಲ್ಲ, ಫಾಸ್ಟ್ ಇದಿಲ್ಲ, ಚೆನ್ನಾಗಿದೆ ಇದು.
ನನ್ನ ಮಗ ಏನು ಮಾಡ್ತಾನೆ, ಬಾಟಲ್ ದಿನ ಒಂದೊಂದು ಥರ ನೀರು ತೊಗೊಂಡೋಗಿ ಎಲ್ಲರ ಬಾಟಲಲ್ಲೂ ಬಾಟಲ್ ಕಾಲೇಜಲ್ಲೇ ಬಿಟ್ಟು ಬರೋದು, ಎಲ್ಲಿ ಹೋಗ್ತಾನೆ ಅಲ್ಲೇ ಬಿಟ್ಟು ಬರೋದೆಲ್ಲ ಮಾಡ್ತಾನೆ. ಅದಕ್ಕೆ ನಾನು ಏನು ಮಾಡ್ತಿದ್ದೀನಿ ಇವಾಗ, ಕಾಸ್ಟ್ಲಿದು ಒಂದು ನಿಮಗೆ ಬಾಟ್ಲು ತೋರಿಸಿಲ್ಲ ನಾನು, ಯಾವಾಗಾದರೂ ತೋರಿಸ್ತೀನಿ ತೋರಿಸಿದ್ದೀನಿ ಬಟ್ ರೀಸೆಂಟಾಗಲ್ಲ, ತುಂಬ ಹಿಂದೆ. ಅದು ಒನ್ ಆ್ಯಂಡ್ ಹಾಫ್ ತೌಸಂಡ್ ರುಪೀಸ್ದು ತೊಗೊಂಡೋಗಿ ಅದು ಎಲ್ಲಿ ಕಳ್ದಾಕೊಂಬಂದ ಅನ್ನೋದೇ ಗೊತ್ತಿಲ್ಲ. ಸೊ ಹಾಗಾಗಿ ಬಾಟಲ್ನ ಕಡಿಮೆನೇ ಯಾವಾಗಲೂ ನಾನು ಪ್ರಿಫರ್ ಮಾಡ್ತೀನಿ. ಅದಾದಮೇಲೆ ಇಲ್ಲಿ ಗರ್ಲ್ ಲೇಡೀಸ್ ಕುರ್ತಾಸ್ ಎಲ್ಲ ಹೊಸ್ದಾಗಿ ಬಂದಿತ್ತು. ಅದಾದಮೇಲೆ ಹುಡುಗಿರ್ಗೂ ಅಂದರೆ ಗರ್ಲ್ಸ್ಗೆ ಬಟ್ಟೆನೂ ಕೂಡ ನೋಡಿ ಅಲ್ಲಿ five ninety nine five ninety nine ಅಂತ ಹಾಕಿದ್ದಾರೆ. ಸೊ ತುಂಬ ಚೆನ್ನಾಗಿರೋ ಬಾರ್ಬಿ ಗೌನ್ಸು, ನೆಟೆಡ್ ಡ್ರೆಸ್ಸಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ಅದೆಲ್ಲ ಸ್ವಲ್ಪ ದೊಡ್ಡದಿತ್ತು. ನನಗೆ ಈಗ ಏನು ಫಂಕ್ಷನ್ಗೆ ಬೇಕು ಅಟೈರ್ ಅದು ಥೀಮ್ಗೆ ಬೇಕಾಗಿರೋವಂಥದ್ದನ್ನ ನಾನು ತೊಗೊಳ್ಳೋಣ ಅಂತ ಹುಡುಕ್ತಾ ಇದ್ದೀನಿ. ಇದು ಒಂದು ಗೌನ್ ಚೆನ್ನಾಗಿತ್ತು, ಬಟ್ ಇಲ್ಲಿ ಒನ್ ಟ್ವೆಂಟಿ ನೈನ್ ಹಾಕಿದ್ರು, ಅಲ್ಲಿ ಟೂ ಟ್ವೆಂಟಿ ನೈನ್ ಹಾಕಿದರು. ಅದು ಶಾರ್ಟ್ಸ್ ಆ್ಯಕ್ಚುಲಿ. ಆಮೇಲೆ ಇದು ಕೂಡ ಟೂ ಟ್ವೆಂಟಿ ನೈನೇ ಇತ್ತು. ಸರಿ ಅಂತ ಹೇಳ್ಬಿಟ್ಟು ಬೇಡ, ಈಗ ಸದ್ಯಕ್ಕೆ ನಾನು ತುಂಬ ಡ್ರೆಸ್ ಇದೆ, ಅದಾದಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಅಷ್ಟೇನು ತಲೆ ಕೆಡಿಸ್ಕೊತಾ ಇಲ್ಲ. ಸೊ ಇದೊಂದು ಗೌನ್ ನಾನು ಬಂದಾಗೆಲ್ಲ ಇರುತ್ತೆ. ನೋ ಒಂದು ತುಂಬ ಟೈಮಿಂದ ಅದು ಖಾಲಿ ಆಗಲ್ವಾ ಇಲ್ಲ ಹೊಸದು ತರಿಸಿರ್ತಾರೋ ಏನೋ ಗೊತ್ತಿಲ್ಲ. ಇಲ್ಲೆಲ್ಲ ನೋಡಿ ತುಂಬ ಡಿ ಮಾರ್ಟಲ್ಲೂ ಕೂಡ ಒಂದೊಂದು ಸರಿ ಬಟ್ಟೆಗಳು ಕಡಿಮೆಗೆ ಸಿಗುತ್ತೆ, ಒಂದೊಂದು ಸರಿ ತುಂಬ ಜಾಸ್ತಿ ಇರುತ್ತೆ, ಹೇಳೋಕ್ಕಾಗಲ್ಲ ಇದೇ ಪ್ರೈಸ್ ಇರುತ್ತೆ ಅಂತ ಹೇಳಿ. ಸೊ ನೀವು ಹುಡುಕ್ಬಿಟ್ಟು ತೊಗೋಬೇಕಾಗುತ್ತೆ. ಸ್ವೆಟರ್ ಬೇಕಿತ್ತು, ಬಟ್ ಅವಳಿಗೆ ಸ್ವಲ್ಪ ದೊಡ್ಡದು ಬೇಕಿತ್ತು. ಬಟ್ ಈ ಸ್ವೆಟರ್ಗೆ ಟೂ ನೈಂಟಿ ನೈನ್ ರುಪೀಸ್ ಇತ್ತು, ಬಟ್ ಚಿಕ್ಕದಿತ್ತು. ಆಮೇಲೆ ಇದು ಫೋರ್ ನೈಂಟಿ ನೈನ್ ರುಪೀಸ್ಗೆ ಒಂದು ಸ್ಟೆಪ್ ಬೈ ಸ್ಟೆಪ್ದು ಅನಾರ್ಕಲಿ ಫ್ರಾಕ್ ಥರ, ಅನ್ ಅಂಬ್ರೆಲ್ಲ ಥರ ಫ್ರಾಕ್ ಇತ್ತು. ಅದಾದಮೇಲೆ ರಾಖಿ ಹಬ್ಬ ಬರ್ತಾ ಇದೆಯಲ್ವ, ಸೊ ಹಾಗಾಗಿ ರಾಖಿಗಳ್ದೇ ತುಂಬ ರಾಶಿ ಹಾಕ್ಕೊಂಡಿದ್ರು, ವೆರೈಟೀಸ್ ವೆರೈಟೀಸ್ ರಾಖಿಗಳನ್ನೆಲ್ಲ ಅದನ್ನು ಕೂಡ ತಗೋತಾ ಇದ್ದರು. ಏಕೆಂದರೆ ಆಚೆ ಹೋದರೆ ನಿಮ್ಗೆ ಜಾಸ್ತಿ ಇರುತ್ತೆ, ಇಲ್ಲಿ ಒಂದು ಫೈವ್ ಸಿಕ್ಸ್ ಪೀಸಸ್ ಅಂದರೆ ಒಂದೇ ಸರಿ ತೊಗೊಂಡಾಗ ಸ್ವಲ್ಪ ಕಮ್ಮಿ ಇರುತ್ತೆ. ಹೊಲ್ಸ್ಕೊಂಡ್ರೆ ಆಚೆ ಒಬ್ಬೊಬ್ರು ಇವಾಗ ಫಿಕ್ಸ್ಡ್ ಅಂತ ಮಾಡಿಬಿಟ್ಟಿರ್ತಾರೆ ಆ ಸೀಸನ್ಗೆ ಅಂಥೇಳಿ. ಇಲ್ಲಿ ಒಂದು ಐದಾರು ಪೀಸು ಏನಾಯಿತು, ಸಿಕ್ಸ್ಟಿ ರುಪೀಸ್ ಏನೋ ಇತ್ತು ನೀವು ನೋಡ್ತಿರೋ ಹಾಗೆ.
ಒಂದೊಂದು ಫಿಫ್ಟಿ ಇತ್ತು, ಒಂದೊಂದು ಟ್ವೆಂಟಿ ತರ್ಟಿ ಆ ಥರನೂ ಇತ್ತು. ಅವ್ರವ್ರಿಗೆ ಯಾವ್ದಾವ್ದು ಬೇಕೋ ಅದನ್ನು ತೊಗೋತಾರೆ ಅಂತ ಅಂದ್ಕೊಬೋದು. ನಾವೇನಷ್ಟು ಅದ್ರ ಬಗ್ಗೆ ನನಗೆ ಅಣ್ಣಂದ್ರೆ ಯಾರೂ ಇಲ್ಲ ಹೇಳಬೇಕಂದ್ರೆ, ಅಣ್ಣ ತಮ್ಮ ಯಾರು, ಕಸಿನ್ಸ್ ಇದ್ದಾರೆ, ಅವ್ರು ತುಂಬ ದೂರ ಆ ಥರ ಎಲ್ಲ ಇದ್ದಾರೆ. ಸೊ ಅದಾದಮೇಲೆ ಮನೆ ಒರೆಸೋದಕ್ಕೆ ನನಗೆ ಲಿಕ್ವಿಡ್ ಎಲ್ಲ ಬೇಕಿತ್ತು. ಲಿಕ್ವಿಡ್ನು ಕೂಡ ಸರ್ಚ್ ಮಾಡ್ತೀನಿ. ಒಂದು ಸರಿ ಫೈವ್ ಲೀಟರ್ನ ತೊಗೊಂಬಂದರೆ ನನಗೆ ಆರಾಮಾಗಿ one month one and half month ಆಗಿಬಿಡುತ್ತೆ. ಆಮೇಲೆ ಸ್ವಲ್ಪ ಬಾಡಿ ಲೋಷನ್ನ ಚೇಂಜ್ ಮಾಡೋಣ ಅಂತೇಳಿ ಹುಡುಕ್ತಾ ಇದ್ದೀನಿ. ನಿವ್ಯಾ, ಡವ್ ಎಲ್ಲ ಚ ಟ್ರೈ ಮಾಡಿಬಿಟ್ಟಿದ್ದೀನಿ. ನನಗೆ ಅದೇನೋ ಬಾಡಿ ಲೋಷನ್ನ ಅಪ್ಲೈ ಯಾವಾಗಾದರೂ ಹಾಕ್ಬೇಕಂತ ಅನಿಸುತ್ತೆ, ಯಾವಾಗಲೂ ಹಾಕ್ಬೇಕಂತ ಅನಿಸಲ್ಲ. ಸೊ ಅದಾದಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನ ನಾನು ರೆಡಿಮೇಡೇ ತೊಗೊಂಬರೋದು ಯಾವಾಗಲೂ. ಮನೇಲಿ ಎಲ್ಲಾದರೂ ಒಂದೊಂದು ಸರಿ ಮಾಡ್ಕೋತೀನಿ. ಈ ಥರದ್ದು ಒಂದು ಬಾಟ್ಲು ತೊಗೊಂಬಂದರೆ ಇದು ನನಗೆ ಟೂ ಸಿಕ್ಸ್ಟಿ ರುಪೀಸ್ ಇರೋದು ಟು ಫಿಫ್ಟಿ ರುಪೀಸ್ಗೇನೋ ಕೊಡ್ತಾರೆ. ನನಗೆ ಆರಾಮಾಗಿ ಒಂದು ತ್ರೀ ಫೋರ್ ಮಂತ್ ಬರುತ್ತೆ, ಒನ್ ಇಯರ್ವರೆಗೂ ವಾರಂಟಿ ಇರುತ್ತೆ.
ಇದೆಯಾ?
ಅದಾದಮೇಲೆ
ಏನದು? ಅದು ಒಂದು ತೊಗೊಂಡ್ವಲ್ಲ ಪುಳಿಯೋಗರೆ, ಅದಲ್ಲ, ಪೇಸ್ಟ್ ತೊಗೊಳ್ಳೋಣ. ಪೇಸ್ಟ್ ಇರುತ್ತೆ ನೋಡಿ ಇಲ್ಲೆಲ್ಲ.
ಇಲ್ಲಿ ಬಿಡಿ ನೀವು.
ಹ್ಞೂ, ಯಾವ್ದು ಬೇಕು ಒಂದು ತಗೋ ನೀನು, ಇನ್ನೊಂದು ತೊಗೋತೀನಿ ನಾನು. ಇದೆಲ್ಲಿದೆ ನೋಡು, ಎಂಥದ್ದು ಅವ್ರು ಇದು ಮಾಡ್ತಾರಲ್ಲ,
ತೊಕ್ಕು.
ಹಾಂ, ತೊಕ್ಕು ತೊಕ್ಕು. ಯಾವ್ದು ತೊಗೊಂಡೆ ನೀನು? ಪಿಕ್ಕಲ್ಲು ತೊಗೊಂಡ್ಯಾ? ಬೇರೆದೊಂದು ಯಾವುದಾದ್ರು ನೋಡೋಣ.
ಸೊ ಅದಾದಮೇಲೆ ಡೇಟ್ಸ್ ಕೂಡ ಬೇಕಿತ್ತು. ಡೇಟ್ಸನ್ನ ನೀವು ಯಾವ ಬ್ರ್ಯಾಂಡನ್ನ ಯೂಸ್ ಮಾಡ್ತೀರಾ ಅಂತ ಇನ್ಸ್ಟಾಗ್ರಾಮಲ್ಲೂ ಕೇಳ್ತಿರ್ತೀರ, ಇದರಲ್ಲೂ ಕೂಡ ಕೇಳಿದ್ರಿ. ಸೊ ಹಾಗಾಗಿ ನಾನು ಲಯನ್ ಡೇಟ್ಸೇ ಯೂಸ್ ಮಾಡ್ತೀನಿ, ಬೇರೆ ಯಾವುದನ್ನು ಯೂಸ್ ಮಾಡಲ್ಲ. ಒಂದು ಪರ್ಟಿಕ್ಯುಲರಾಗಿ ಆ ಸಿಪ್ಪೆ ಎಲ್ಲ ಬಿಡಿಸಿ, ಅಲ್ಲ ಸಿಪ್ಪೆ ಅಂತೀನಿ ಸಾರಿ, ಸೀಡ್ಸ್ ಎಲ್ಲ ತೆಗೆದ್ಬಿಟ್ಟು ಒಂದು ಪ್ಯಾಕ್ ಮಾಡಿರ್ತಾರೆ, ಅದನ್ನು ನಾನು ಯಾವಾಗಲೂ ಯೂಸ್ ಮಾಡ್ತೀನಿ. ಬಟ್ ಈ ಸರಿ ಏನೋ ಸೀಡ್ಸ್ ತೊಗೊಳ್ಳೋಣ, ಒಂದೊಂದು ಸರಿ ತೊಗೋತೀನಿ. ಅದಾದಮೇಲೆ ಮೈಸೂರು ಪಾಕ್ನ ತೊಗೊಂಬರೋಣ ಅಂತೇಳಿ buy one get one free ಇದೆ. ಮೇಲೆ ಹೋದರೆ ತುಂಬ ದೊಡ್ಡದಿತ್ತು ಮೇಲ್ ಸೆಕ್ಷನಲ್ಲಿ, ಕೆಳಗಡೆ ಬಂದು ಚಿಕ್ಕದಿತ್ತು, ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಸರಿ ಅಂತ ಹೇಳ್ಬಿಟ್ಟು ಒನ್ ನೈಂಟಿ ನೈನ್ ಇರೋದು ಎಷ್ಟಕ್ಕೋ ಕೊಟ್ಟು ಒನ್ ನೈಂಟಿ ನೈನ್ಗೆ ಟೂ ಏನೋ ಆ್ಯಕ್ಚುಲಿ. ಎಮ್ ಟಿ ಆರ್ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನನ್ನ ಕಣ್ಣು ಹೋಗೋದೇ ಇಲ್ಲಿ ಕೆಲಸು ಇಲ್ಲ ಏನದು ಓಟ್ಸ್ ಅದರ ಮೇಲೆ. ಇಲ್ಲೂ ಕೂಡ ಆಫರ್ಸ್ ಎಲ್ಲ ಇರುತ್ತೆ. ಈ ಡಿ ಮಾರ್ಟಲ್ಲಿ ಯಾಕೆ ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಗೊತ್ತಿಲ್ಲ ಅಂದರೆ ನಾನು ಶೇರ್ ಮಾಡ್ತಿದ್ದೀನಿ. ಇಲ್ಲಿ ದಲ್ಲಾಳಿಗಳ ಮುಖಾಂತರ ಯಾರೂ ಅಂದರೆ ಈಗೇನು ಗೊತ್ತಾ, ರೈತರುಗಳಿಂದ ಡೈರೆಕ್ಟ್ ತಗೋತಾರೆ ಡಿ ಮಾರ್ಟಲ್ಲಿ. ಯಾರಿರ್ತಾರೆ ಈ ಬೇರೆ ಕಡೆಯಿಂದ ಇನ್ನೊಬ್ಬರಿಂದ ಇನ್ನೊಬ್ಬರಿಗೆ ಮಧ್ಯವರ್ತಿಗಳಿಂದ ತೊಗೊಂಡಿರ್ತಕ್ಕಂಥವ್ರು ಬೇರೆ ಕಡೆ ಜಾಸ್ತಿ ಹಾಕ್ತಾರೆ ಅಂತೇಳಿ ನಾನು ಕೇಳಿದ್ದು, ಯಾರೋ ಹೇಳೋದನ್ನು. ಸೊ ಅದನ್ನು ನಿಮ್ಮ ಜೊತೆ ಶೇರ್. ಡೈರೆಕ್ಟಾಗಿ ಇವ್ರು ಬೈ ಮಾಡೋದ್ರಿಂದ ನಮಗೆ ಡಿಸ್ಕೌಂಟ್ ರೀತಿಯಲ್ಲಿ ಕೊಡ್ತಾರೆ ಅಂತ ಹೇಳ್ಬೋದು. ಇನ್ನೂ ಒಂದೇನೆಂದರೆ ಇಲ್ಲಿ ಕಡಿಮೆ ಇದ್ದಿದ್ದು ಒಂದೊಂದು ಕಡೆ ಬೇರೆ ಕಡೆ ಮಾರ್ಕೆಟಲ್ಲಿ ಕಮ್ಮಿ ಇರುತ್ತೆ, ಅಲ್ಲಿ ಕಮ್ಮಿ ಇದ್ದಿದ್ದು ಇಲ್ಲಿ ಜಾಸ್ತಿ ಇರುತ್ತೆ. ಆ ಥರನೂ ಕೂಡ ಡಿಫ್ರೆನ್ಸ್ ಇದ್ದೇ ಇರುತ್ತೆ. ಎಲ್ಲ ಇಲ್ಲಿ ಫುಲ್ ಕಡಿಮೆ ಇದೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಏನೋ ಸ್ವಲ್ಪ ಕಡಿಮೆ ಇರುತ್ತೆ ಅಂತೇಳಿ ಜನಗಳು ಜಾಸ್ತಿ ಇಲ್ಲಿ ಬರ್ತಾರಷ್ಟೆ.
ಮಕ್ಳುಗಳಿಗೆ ನಾವು ವ್ಯಾಕ್ಸಿನೇಷನ್ ಆಗಲಿ ಅಥವಾ ಅವ್ರಿಗೇನಾದರೂ ಹುಷಾರಿಲ್ಲ ಅಂತ ಹೇಳಿಬಿಟ್ಟು ಏನಾದರೂ ನಾವು ಮಕ್ಳನ್ನ ಕರ್ಕೊಂಡು ಹೋಗ್ತೀವಲ್ಲ, ಅವರು ಅವಾಗ ನಮಗೆ ಪ್ರಿಸ್ಕ್ರಿಪ್ಷನ್ ಮಾಡಿರ್ತಾರೆ, ಸಮ್ ಸಿರಪ್ ಆಗಿರ್ಬೋದು ಮತ್ತು ಡ್ರಾಪ್ಸ್ ಆಗಿರ್ಬೋದು, ಆ ಥರದ್ದೆಲ್ಲ. ಸೊ ಅದನ್ನು ನಾವು ಎಷ್ಟೇ ದಿನಕ್ಕೆ ಯೂಸ್ ಮಾಡಬೇಕು ಅಂತಿರುತ್ತೆ, ಎಷ್ಟು ದಿನಕ್ಕೆ ಅನ್ನೋದನ್ನು ನೋಡೋಣ ಬನ್ನಿ. ಸೊ ಒಂದು ಡ್ರಾಪ್ಸ್ನ ನಾವು ಓಪನ್ ಮಾಡ್ತೀವಿ ಅಂದರೆ ಡಬ್ ಈ ಥರ ಒಂದು ಬಾಟಲ್ ಇರುತ್ತೆ ಅಂತ ಅಂದ್ಕೊಳ್ಳಿ. ಒಂದು ಡ್ರಾಪ್ಸ್ನ ನಾವು ಓಪನ್ ಮಾಡ್ತೀವಿ ಅಂದರೆ within twenty one days to thirty days ಒಳಗಡೆ ನಾವು ಅದನ್ನು ಖಾಲಿ ಮಾಡಬೇಕು. ಖಾಲಿ ಆಗಲಿಲ್ಲ, ನಾವು ಹಾಗೆ ಇಟ್ಟಿದ್ದೀವಿ, ಈಗ ಒಂದು ಸರಿ ಓಪನ್ ಮಾಡಿದ್ದೀವಿ, ಒಂದು ಸರಿ ಫೀವರ್ ಬಂತು, ನಾವು ಹಾಕಿದ್ದೀವಿ, ಕೋಲ್ಡೋ ಅಥವಾ ಫೀವರೋ ಸ್ಟಮಕ್ ಪೇನೋ ಏನೋ ಒಂದು ಸರಿ ಹಾಕಿದ್ದೀವಿ, ಮತ್ತೆ ಅದು ಕಮ್ಮಿ ಅಂದರೆ ಒಂದು ಸರಿ ಒಂದು ಎರಡು ಮೂರು ಸರಿ ಹಾಕಿದ್ದೀವಿ ಅದನ್ನು, ಎಷ್ಟು two point five M L ಏನೋ ಅವ್ರು ಬರ್ಕೊಟ್ಟಿರ್ತಾರಲ್ವ ಅದು. ಅದಾದಮೇಲೆ ನಾವೇನಾದರೂ ಯೂಸ್ ಮಾಡಿಲ್ಲ, ಅಯ್ಯೋ ಒಂದೇ ಸರಿ ಹಾಕಿರೋದು ನಾನು, ಸೊ ಎತ್ತಿಟ್ಬಿಡೋಣ ಇನ್ನೊಂದು ಸರಿಗೆ ಆಗಿಬಿಡುತ್ತೆ ಅಂದರೆ ಆ ಥರ ಆಗಲ್ಲ. ನಾವು ಓಪನ್ನ ಬಾಟಲ್ನ ಓಪನ್ ಮಾಡಿ within twenty one days to thirty days ಒಳಗಡೆ ನಾವು ಇದು ಮಾಡಿದ್ರೆ ಮಕ್ಕಳಿಗೆ ಎಫೆಕ್ಟಿವ್ನೆಸ್ ಇರುತ್ತೆ. ಇಲ್ಲಿಂದ ಇಲ್ಲ ಅಂದರೆ ಅದರಲ್ಲಿ ಯಾವುದೇ ಥರದ ಪವರ್ ಇರಲ್ಲ. ನೀವು ಓಪನ್ ಮಾಡ್ದೇ ಈಗೇನು ಟು ತೌಸಂಡ್ ಟ್ವೆಂಟಿ ಫೋರ್ ಅಂತ ಕೊಟ್ಟು two thousand twenty five twenty six ಏನು ಇಯರ್ ಇರುತ್ತೆ ಅಲ್ಲಿವರೆಗೂ ಟೈ ಡೇಟ್ ಎಕ್ಸ್ಪೈರಿ ಡೇಟ್ ಕೊಟ್ಟಿದ್ದಾರಲ್ಲ, ಯಾಕೆ ಹಂಗೆ ಅಂತ ಕೇಳ್ಬೋದು. ನೀವು ಓಪನ್ ಮಾಡದೆ ಅದನ್ನು ನೀವು ಅಷ್ಟು ದಿನದವರೆಗೂ ಯೂಸ್ ಮಾಡ್ಬೋದು. ಬಟ್ ಓಪನ್ ಮಾಡಿ ಆ ತರ್ಟಿ ಡೇಸ್ ಒಳಗಡೆ ಯೂಸ್ ಮಾಡಿದ್ರೆ ಮಾತ್ರ ಎಫೆಕ್ಟಿವ್ನೆಸ್ ಇರುತ್ತೆ. ಅದರ್ವೈಸ್ ಅದರಲ್ಲಿ ಯಾವುದೇ ಥರದ ಪವರ್ ಆಗಲಿ ಏನೇ ಆಗಲಿ ಇರಲ್ಲ. ಬೇಕಿದ್ರೆ ನೀವು ಚೆಕ್ ಮಾಡಿ ನೋಡಿ, ಆಮೇಲೆ ನನಗೆ ಕಾಮೆಂಟ್ ಮಾಡಿ. ನಾನು ಹೀಗೇ ಒಂದು ಸರಿ ಫೀವರ್ದು ಕೊಟ್ಟಿದ್ರು ನನಗೆ ಫಸ್ಟ್ ಮಂತ್ ವ್ಯಾಕ್ಸಿನೇಷನ್ ಆದ ಅದೇ ಫಸ್ಟ್ ಟೈಮ್ ವ್ಯಾಕ್ಸಿನೇಷನ್ ಆಗುತ್ತಲ್ಲ, ಅದಾದಮೇಲೆ ನೆಕ್ಸ್ಟ್ ವ್ಯಾಕ್ಷನ್ ವ್ಯಾಕ್ಸಿನೇಷನ್ಗೆ ಹೋದಾಗ ಇದನ್ನೇ ಕೊಟ್ಟಿದ್ದೀರಲ್ವ, ನಾನು ಅದನ್ನೇ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಹಾಗೇ ತೊಗೊಂಬಂದಿದ್ದೆ, ಕೊಟ್ಟಿದ್ದಾರಲ್ವ ಅಂತೇಳಿ. ಅದನ್ನು ಮಾಡಿದಾಗ ಅವಳಿಗೆ ಟೂ ಡೇಸ್ ಅದನ್ನು ಫೀವರ್ ಹೋಗಿರಲಿಲ್ಲ. ಸೊ ಅದಾದಮೇಲೆ ನನಗೆ ಗೊತ್ತಾಯಿತು, ಸೊ ಈ ಥರ ಚೇಂಜ್ ಮಾಡಬೇಕು ಅಂತೇಳಿ. ನನ್ನ ಒಬ್ಬರು ಪಿಡಿಯಾಟ್ರಿಷಿಯನ್ ಇದ್ದಾರೆ, ಸೊ ಈ ಥರ ಸಿರಪ್ ಹಾಕ್ತಾಯಿದ್ದೀನಿ ಅವಳಿಗೆ ಡ್ರಾಪ್ಸ್ನ, ಫೀವರ್ ಕಡಿಮೆ ಆಗ್ತಿಲ್ಲ ಅಂತ ಹೇಳಿದಾಗ ಅವ್ರು ಹೇಳಿದ್ರು, ಸೊ ಯಾವುದು ಯೂಸ್ ಮಾಡ್ತಿದ್ದೀರಾ, ಯಾವಾಗ ಓಪನ್ ಮಾಡಿದ್ರಿ ಏನು ಅಂತೆಲ್ಲ. ಸೊ ಆಗ ಅವ್ರು ಹೇಳಿದ್ರು ನನಗೆ, ಸೊ ಈ ಥರ ಇಷ್ಟು ದಿನಕ್ಕೆ ಇಷ್ಟು ದಿನಕ್ಕೆ ಯೂಸ್ ಮಾಡಬೇಕು ಅಂತ ಹೇಳಿ. ಸೊ ಅದನ್ನು ಇಷ್ಟು ದಿನದಾದ್ರೂ ನಾನು ಶೇರ್ ಮಾಡ್ಕೊಂಡಿರಲಿಲ್ಲ ನಿಮ್ಮ ಜೊತೆ, ಬಟ್ ಇವಾಗ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು. ಈಗೇ ನಾನು ಹೇಗೆ ಒಂದು ಸಿರಪ್ ಟೈಮ್ ಇದೆಯಲ್ಲ ಅಂತೇಳಿ ಒಂದು ಲಾಸ್ಟ್ ಮಂತ್ ಯೂಸ್ ಮಾಡಿದ್ದನ್ನು ಮತ್ತೆ ಯೂಸ್ ಮಾಡೋಕ್ಕೆ ಹೋಗ್ತಿದ್ದೆ, ಅವಳಿಗೆ ಫೀವರ್ ಕಮ್ಮಿ ಆಗಲಿಲ್ಲ. ಸೊ ಏನು ಒಂದೇ ಸರಿ ಓಪನ್ ಮಾಡಿಬಿಟ್ರೂ ಪರವಾಗಿಲ್ಲ, ನೀವು ಅದನ್ನು ಮತ್ತೆ ತರ್ಟಿ ಡೇಸ್ ಒಳಗಡೆ ಯೂಸ್ ಮಾಡಿ, ಇಲ್ಲಾಂದರೆ ಅದ್ರದ್ದು ಎಫೆಕ್ಟಿವ್ನೆಸ್ ಪವರು ಮತ್ತೆ ಇರಲ್ಲ ಅದರಲ್ಲಿ. ನಿಮ್ಗೆ ಅಬ್ಸರ್ವ್ ಮಾಡಿ ನೋಡಿ, ಆಮೇಲೆ ನನಗೆ ಹೇಳಿದ್ನಲ್ವ ಕಾಮೆಂಟ್ ಮಾಡಿ. ಇಷ್ಟು ದಿನಕ್ಕೆ ಅಂತ ಇರುತ್ತೆ ಯಾವುದೇ ಔಷಧಿಗಳಾಗಲಿ ಆ ಥರದ್ದೆಲ್ಲ. ಸೊ ಮಕ್ಕಳಿಗೆ ಕೊಡುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ನೋಡಿಕೊಂಡು ಮಾಡ್ಕೊಂಡು ಕೊಡಿ. ಸೊ ಆಮೇಲೆ ಅವಳಿಗೆ ಬೇರೆದು ಓಪನ್ ಮಾಡಿ ಕೊಟ್ಮೇಲೆ ಒನ್ ಡೇಗೆ ಜ್ವರ ಕಮ್ಮಿ ಆಯಿತು. ಸೊ ಅದ ಅದು ನನಗೆ ಥಾಟ್ ಮತ್ತೆ ನನಗೆ ಇದಾಯಿತು, ಸೊ ನೆನಪಾಯಿತು. ಸೊ ನಿಮ್ಮ ಜೊತೆನೂ ಶೇರ್ ಮಾಡಬೇಕು ಅಂತ ಮಾಡ್ಕೊಂಡು
ನೋಡಿ, ನಮ್ಮ ಮನೆ ಮೈಸೂರು ಪಾಕು, ಮೈಸೂರು ಪಾಕ್ ತಿನ್ನೋಣ ಚೆನ್ನಾಗಿರುತ್ತೆ ಅಂತ ತೊಗೊಂಬಂದರೆ ಇಲ್ಲಿ ನೋಡಿ ಓಪನ್ ಮಾಡಿ ಇಟ್ಟಿದ್ದೆ ನಾನು. ಆಮೇಲೆ ಕತೆ ನೋಡಿ ಇಲ್ಲಿ ಏನು ಉಳ್ಗಾಲ ಇಲ್ಲ ನಮ್ಮ ಮನೇಲಿ, ಏನಂದರೆ ಏನು ಉಳ್ಗಾಲ ಇಲ್ಲಪ್ಪ. ತಿನ್ನೋದು, ಹಾಕೋದು, ಬಿಡೋದು ಎಲ್ಲ ಏನು ಉಳ್ಗಾಲ ಇಲ್ಲ. ಇದನ್ನ ಹೆಂಗೆ ತಿನ್ನೋದು ಇವಾಗ? ಹೇಗೆ ತಿನ್ನೋದು ಪಪ್ಪಿ? ಹೆಂಗೆ ತಿನ್ನೋದೆಲ್ಲ ವೇಸ್ಟ್ ಮಾಡೋಕ್ಕೆ?
ಎಲ್ಲ ನೆಲಕ್ಕೆ ಹಾಕೊಂಡು ಪುಡಿ ಪುಡಿ ಮಾಡಿ ಹಾಕಿದ್ಲು. ಇನ್ನೇನು ಮಾಡೋದು, ಏನು ಮಾಡೋಕ್ಕಾಗಲ್ಲ ಅಂತ ಸುಮ್ಮನೆ ಆಗಬೇಕಷ್ಟೆ. ಮಗು ಅಲ್ವಾ, ಹೊಡೆಯೋಂಗಿಲ್ಲ, ಬೈಯೋಂಗಿಲ್ಲ, ಏನು ಮಾಡೋಂಗಿಲ್ಲ, ನಮ್ಮದೇ ತಪ್ಪು. ಸೊ ಈ ಥರದಕ್ಕೂ ಒಂದು ಸ್ವಲ್ಪ ಹೋಗಿ ಸ್ಟ್ರಗಲ್ ಮಾಡ್ಕೊಬೇಕು. ತೊಗೊಂಬಂದ್ಮೇಲೆ ಅದನ್ನೆಲ್ಲ ಸೆಟ್ ಮಾಡ್ಕೊಳ್ಳೋಕ್ಕೂ ಸ್ಟ್ರಗಲ್ ಮಾಡಬೇಕು. ಎಲ್ಲನೂ ಎತ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತಿದ್ದೀನಿ. ಮತ್ತು ಹಬ್ಬ ಬೇರೆ ಹತ್ರ ಬಂದರೆ ಎಲ್ಲ ಹತ್ರನೇ ಇದೆ ಅದು ಇದು ಅಂದ್ಕೊಂಡು ನಾನು ವೀಡಿಯೋಗಳನ್ನ ಸ್ವಲ್ಪ ಅದೇ ಒಂದೆರಡು ದಿನ ಗ್ಯಾಪ್ ತೊಗೊಂಡೆ, ಅವಳಿಗೆ ಹುಷಾರಿಲ್ಲ ಅಂಥೇಳಿ. ಸೊ ಕಂಫರ್ಟು ಅದು ಇದು ಎಲ್ಲ ಸ್ವಲ್ಪ ಜಾಸ್ತಿ ತೊಗೊಂಬಂದಿದ್ದೀನಿ ಈ ಸರಿ. ಮೆಲ್ಲೆ ಜಾಸ್ತಿನೇ ಆಯಿತು ಅಂತ ಹೇಳ್ಬೋದು. ಸ್ವಲ್ಪ ಹಾಗೇನೋ ಐಟಮ್ಸ್ಗಳಿತ್ತು, ಖಾಲಿಯಾಗಿರಲಿಲ್ಲ. ಲಾಸ್ಟ್ ಮಂತೆಲ್ಲ ನಾವು ಇರಲಿಲ್ಲ ಸ್ವಲ್ಪ, ಸೊ ಹಾಗಾಗಿ ಅದಾದಮೇಲೆ ಇವಳ ಕತೆ ನೋಡಿ.
ಅಮ್ಮ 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 ಅಮ್ಮ, ಯಾರೇ ಆಗಲಿ ಒಬ್ಬರಿಂದ ಒಬ್ರಿಗೆ ಇದು ಬೇಡ ಅಂತ ಅಷ್ಟೇ.
ಏನು ಬೇರೆ ಯೂಸ್ ಮಾಡಿ ಎರಡು ಎರಡು ದಿವಸ ಯೂಸ್.
ಅಪ್ಪು ಇಲ್ಲಿ ನೀನು ಇಲ್ಲದೆ ನಂಗೆ ಕೆಲಸಗಳೇ ಆಗಲ್ಲ ಪಪ್ಪಿ. ಇಲ್ಲ ನೋಡಿಲ್ಲಿ, ನೀನು ಇಲ್ಲದೆ ಏನು ಕೆಲಸಗಳೇ ಆಗಲ್ಲ ನನಗೆ. ನೀನೇ ಮಾಡ್ಕೊಡೋದಲ್ವಾ? ಅಲ್ಲ ಪಪ್ಪಿ, ನೀನೇ ಮಾಡ್ಕೊಡೋದು ನಂಗೆ ಕೆಲಸನ ಎಲ್ಲನೂ. ಚಿನಿ ಚಿನಿ, ನೀನೆಲ್ಲ ಬಟ್ಟೆ ತಕ್ಕೊಡೋದು, ಬಟ್ಟೆ ತ ಮಡ್ಚಿಡೋದೆಲ್ಲ ನೀನೇ, ಐಟಮ್ಸ್ಗಳನ್ನು ನೀನೇ ಎತ್ತಿಡೋದಲ್ವಾ ಬಂಗಾರಿ? ನೀನೇ ನನಗೆಲ್ಲ ಕೆಲಸ ಮಾಡಿಕೊಡೋದು. ಹಾಂ ಚಿನ್ನ, ಚೀನ್ ಅಪ್ಪು, ಮೈಸೂರು ಪಾಕ್ ತಿಂದ್ಯಾ ನೀನು? ಟೇಸ್ಟ್ ಹೆಂಗಿತ್ತು ಚಿನ್ನಿ? ಇಲ್ಲಿ ವಿವಾ, ವಿವಾ ಮೈಸೂರು ಪಾಕ್ ತಿಂದ? ಟೇಸ್ಟ್ ಹೆಂಗಿತ್ತು? ನನಗಂತೂ ಸೂಪರಾಗಿತ್ತು, ಯಾಮ್ ಯಾಮ್ ಆಗಿತ್ತು. ನಿನಗೆ ಹೆಂಗಿತ್ತು? ಬ್ಯುಸಿ, ಕೆಲಸ ಮಾಡೋದ್ರಲ್ಲಿ ಬ್ಯುಸಿ. ಈಗೆಲ್ಲ ಇದನ್ನು ಪಿಕ್ಕ ಇದೆಲ್ಲ ತುಂಬಿಡೋದು ಅವಳೆ. ಇನ್ನೇನು ನಾನೇನು ಮಾಡೋಂಗಿಲ್ಲ, ಮನೇಲಿ ಆರಾಮಾಗಿ ಮಂಕೊಡೋದಷ್ಟೇ ಅಲ್ಲ ಬಂಗಾರಿ? ಅಲ್ವಾ? ನೀನೇ ಎಲ್ಲ ಮಾಡ್ತೀಯಾ?
ಅದಾದಮೇಲೆ ಸ್ವಲ್ಪ ಅಳ್ತಾಯಿದ್ಲು ಸುಮ್ಮನಿರ್ಸೋಕ್ಕೆ ಅಂತೇಳಿ ನಾನು ಚಪಾತಿ ಆಟನ ತಲೆ ಮೇಲೆ ಹೊತ್ಕೊಂಡು ಏನೇನೋ ಆಟ ಆಡ್ತಿದ್ದೀನಿ. ಅವಳು ನನ್ನನ್ನು ನೋಡ್ತಿಲ್ಲ, ಅಲ್ಲಿ ವೀಡಿಯೋಲಿ ನಾನು ಮಾಡ್ತಿರೋದನ್ನು ನೋಡ್ತಿದ್ದಾಳೆ, ವೀಡಿಯೋ ಮಾಡ್ತಿದ್ಯಲ್ಲ ಅಂತೇಳಿ. ಆಮೇಲೆ ಅದನ್ನೆಲ್ಲ ಕಿತ್ಕೊಳ್ಳೋಕ್ಕೆ ಮಾಡೋಕ್ಕೆ ಮಾಡ್ತಿದ್ದಾಳೆ. ಸೊ ಏನೋ ಒಂಥರ ಮಕ್ಳಿಗೆ ಹಿಂಗೆಲ್ಲ ಮಾಡಿದಾಗ ಖುಷಿ ಆಗುತ್ತಲ್ವ. ಸೊ ಅವ್ರಿಗೋಸ್ಕರನೇ ನಮ್ಮ ಜೀವನ ಏನು ಬೇಕಾದರೂ ಮಾಡೋಕೆ ರೆಡಿ ಇರ್ತೀವಲ್ವ. ಸೊ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಆಟ ಆಡಿಸ್ತಾ ಇದ್ದೀನಿ. ಅವನು ಯಾರ್ದೋ ಬೇರೆ ವ್ಲಾಗ್ ನೋಡ್ತಾ ಇದ್ದ, ಸೊ ಅದು ವಾಯ್ಸ್ ಓವರ್ ಬರುತ್ತೆ ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ಲಕ್ಷ್ಮಿ ಮುಂದೆ ಏನೆಲ್ಲ ಇಟ್ಟರೆ ಒಳ್ಳೆಯದು, ಕಳ್ಸೋಕ್ಕೆ ಏನೇನು ಹಾಕಬೇಕು, ಮತ್ತು ಏನನ್ನು ಮಡ್ಲಕ್ಕಿ ತುಂಬಬೇಕು ಅನ್ನೋದನ್ನೆಲ್ಲ ನಾನು ವೀಡಿಯೋ ಹೇಳಿ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಶೇರ್ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡಿ ಇದನ್ನು ಈ ವಸ್ತುಗಳನ್ನ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಸೊ ಮೊದಲನೇದಾಗಿ ಐದು ಲಕ್ಷ್ಮಿ ಕವಡೆನ ತಗೋಬೇಕಾಗತ್ತೆ. ಇದು ಪೂಜೆ ಅಂಗಡಿಗಳಲ್ಲಿ, ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಸೊ ಅದಾದಮೇಲೆ ಐದು ಗೋಮತಿ ಚಕ್ರ ತಗೋಬೇಕಾಗತ್ತೆ. ಇದೆಲ್ಲನೂ ಅಷ್ಟೇ ಪೂಜೆ ಅಂಗಡಿಗಳಲ್ಲೇ ಸಿಗುತ್ತೆ, ನೀವೆಲ್ಲೂ ಹೋಗೋ ಅವಶ್ಯಕತೆ ಇಲ್ಲ.
ಸೊ ಅದಾದಮೇಲೆ ಐದು ಏಲಕ್ಕಿ, ಐದು ಲವಂಗ, ಐದು ಬಿಳಿ ಕೊಲವಂಜಿ ಅಂತ ಹೇಳ್ತಾರೆ. ಅದನ್ನು ನೀವು ಒಂದು ಬಿಳಿ ವಸ್ತ್ರ, ಬಿಳಿ ಬಟ್ಟೆನ ವಾಶ್ ಮಾಡಿಕೊಂಡು ಎಲ್ಲ ಮಾಡಿ ಅದರಲ್ಲಿ ಕಟ್ಟಿ ನೀವು ಲಕ್ಷ್ಮಿ ಮುಂದೆ ಪೂ ಇಟ್ಬಿಟ್ಟು ಪೂಜೆ ಮಾಡಿ ಅದನ್ನು ನೀವು ಎಲ್ಲಿ ದುಡ್ಡಿಡ್ತೀರಾ ಅಥವಾ ಒಡವೆ ಎಲ್ಲ ಇಡ್ತೀರಾ ಅದರೊಳಗಡೆ ನೀವು ಇಟ್ಟು ಇಟ್ ಇಡಬೇಕಾಗತ್ತೆ ಆ ಪೂಜೆ ಮಾಡ್ತಕ್ಕಂಥ ಇದನ್ನು. ಸೊ ಇದರಿಂದ ಮನೆಯಲ್ಲಿ ಒಳ್ಳೆ ದುಡ್ಡೆಲ್ಲ ಆಗುತ್ತೆ, ಐಶ್ವರ್ಯ ಅಂತಸ್ತು ಎಲ್ಲ ಬರುತ್ತೆ ಅನ್ನೋ ನಂಬಿಕೆ ಇದೆ. ಸೊ ನಾನು ಕೂಡ ಇದನ್ನು ಮಾಡ್ತೀನಿ, ನಿಮಗೂ ಕೂಡ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತಿದ್ದೀನಿ, ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ನನ್ನ ಇದು. ಸೊ ಅದಾದಮೇಲೆ ಕಳಸಕ್ಕೆ ಕೂರಿಸುವಾಗ ಒಬ್ಬೊಬ್ಬರು ಅಕ್ಕಿಯಲ್ಲಿ ಕೂರಿಸ್ತಾರೆ, ಒಬ್ಬೊಬ್ಬರು ನೀರಲ್ಲಿ ಕೂರಿಸ್ತಾರೆ. ಅದರೊಳಗಡೆ ಏನೇನು ವಸ್ತುಗಳನ್ನ ಹಾಕ್ಬೋದು ಅನ್ನೋದನ್ನು ಹೇಳ್ತೀನಿ. ಫಸ್ಟ್ನೇದಾಗಿ ನೀವು ಅರಿಶಿನ ಕುಂಕುಮ ಹಾಕೋಬೇಕಾಗತ್ತೆ, ಕೆಂಪು ಕುಂಕುಮ ಹಾಕಬೇಕಾಗತ್ತೆ. ಅದಾದಮೇಲೆ ಅರಿಶಿನ ಕೊಂಬು, ಮತ್ತು ಒಂದು ಅಡಿಕೆ, ಆಮೇಲೆ ಒಂದು ಕಮಲದ ಬೀಜ ಅಂತ ಬರುತ್ತೆ. ಸೊ ಎರಡು ಥರ ಬರುತ್ತೆ, ನಾನು ಅದು ಒಂದು ಹಾಕಿದ್ದೀನಿ. ಸೊ ಅದಾದಮೇಲೆ ಒಂದು ಗೋಡಂಬಿ, ಒಂದು ಬಾದಾಮಿ, ಬಾದಾಮಿ ಕವರ್ ಆಗಿದೆ, ನೀವು ಹಾಗೇನೂ ಕೂಡ ಹಾಕ್ಬೋದು. ಒಣ ಖರ್ಜೂರ ಮತ್ತು ಕಲ್ಲು ಸಕ್ಕರೆ ಬರುತ್ತೆ, ನೀವು ಕೆಂಪುದು ಅಥವಾ ಬಿಳಿದು ಯಾವುದಾದ್ರೂ ಯೂಸ್ ಮಾಡಬಹುದು. ಸೊ ಅದಾದಮೇಲೆ ಒಂದು ಕಾಯಿನ್ ಹಾಕಬೇಕಾಗತ್ತೆ. ನೀವು ಬೆಳ್ಳಿದು, ನಾರ್ಮಲ್ದು ಅಥವಾ ಈ ಥರ ತಾಮ್ರದ್ದು ಯಾವುದಾದ್ರೂ ಹಾಕ್ಬೋದು. ನಂತರ ಒಂದು ದ್ರಾಕ್ಷಿ, ಒಣ ದ್ರಾಕ್ಷಿ, ಅದಾದಮೇಲೆ ಬೆಳ್ಳಿದು ಅಥವಾ ಸಿಲ್ವರ್ದು ಏನಾದರೂ ಒಂದು ಚೂರನ್ನ ಅದರೊಳಗೆ ಹಾಕಬೇಕಾಗತ್ತೆ. ಸೊ ನಾನಲ್ಲಿ ಯೂಸ್ ಮಾಡ್ತಿರ್ತಕ್ಕಂಥ ನನ್ನ ಮಗಳ ಕಾಲು ಚೈನಿನ ಕೊಂಡಿ ಇತ್ತು, ಸೊ ಅದನ್ನು ನಾನು ಹಾಕಿದ್ದೀನಿ. ಸೊ ಇದನ್ನೆಲ್ಲ ಹಾಕಿ ನೀವು ಇದರೊಳಗೆ ನೀರು ಹಾಕೋದಾದರೆ ಹಾಕ್ಬೋದು, ಇಲ್ಲ ಅಕ್ಕಿ ಹಾಕ್ಬಿಟ್ಟು ನೀವು ಲಕ್ಷ್ಮಿನ ಇದರೊಳಗೆ ಕೂರಿಸ್ಬಹುದು. ನಾನು ಯಾವಾಗಲೂ ಹೀಗೇ ಮಾಡೋದು. ಸೊ ಅದಾದಮೇಲೆ ನೆಕ್ಸ್ಟು ದೇವರಿಗೆ ಮಡ್ಲಕ್ಕಿ ತುಂಬೋದು ಹೇಗೆ ಅಂತ ಹೇಳೋದಾದರೆ, ಮೊದಲು ನೀವು ಅಕ್ಕಿನ ತೊಗೋಬೇಕಾಗತ್ತೆ. ಒಂದು ಕೆ ಜಿ, ಅರ್ಧ ಕೆ ಜಿನ ಒಂದು ಕೆ ಜಿ ಒಳಗಡೆ ಅಕ್ಕಿನ ತೊಗೊಂಡ್ರೆ ಸಾಕಾಗುತ್ತೆ, ಯಾವುದಾದ್ರೂ ಅಕ್ಕಿ ತೊಗೋಬೋದು. ಅದಾದಮೇಲೆ ಅಮ್ಮನ ಅಚ್ಚೆ ಅಂತ ಬರುತ್ತೆ. ಅಮ್ಮನ ಅಚ್ಚೆ ಅಂದರೆ ಅದರೊಳಗಡೆ ಕುಂಕುಮ, ಕನ್ನಡಿ ಎಲ್ಲ ಕೂಡ ಇರುತ್ತೆ. ಇದು ಕೂಡ ನಿಮಗೆ ಪೂಜೆ ಅಂಗಡಿಯಲ್ಲಿ ಸಿಗುತ್ತೆ. ಸೊ ನೋಡಿ ಈ ಥರ ಇರುತ್ತೆ ಅದು, ಕೋಮಿಂದ ಹಿಡಿದು ಕನ್ನಡಿಯಿಂದ, ಅದರದ್ದು ಮುಂದೆ ಏನನ್ನೋದನ್ನು ಹೇಳ್ತೀನಿ, ಅದರೊಳಗಡೆ ಇರುತ್ತಲ್ಲ ಅದರದ್ದೆಲ್ಲ. ಸೊ ಅದಾದಮೇಲೆ ಎಲೆ ಅಡಿಕೆನ ಇಡಬೇಕಾಗತ್ತೆ. ಅಡಿಕೆ ನೀವು ನಾನು ಬಟ್ಲು ಅಡಿಕೆ ಇದೆ, ಇದು ನಾರ್ಮಲಾಗೂ ಇಡ್ಬೋದು, ಮತ್ತು ಅದ್ರಲ್ಲಿ ಕಾಯಿನ್ ಇಡ್ಬೋದು, ಅಥವಾ ನೀವು ಸ ಎಷ್ಟಾದರೂ ದುಡ್ಡು ಇಡ್ಬೋದು. ಮತ್ತು ಅರಿಶಿಣ ಕುಂಕುಮ ಪ್ಯಾಕ್ ಬರುತ್ತೆ, ಅದನ್ನು ಇಡ್ಬೋದು. ಮತ್ತು ಬಳೆ, ಬಳೆಗಳು ಗಾಜಿನ ಬಳೆನೇ ಇಡಬೇಕಾಗತ್ತೆ. ಅದಾದಮೇಲೆ ಬ್ಲೌಸ್ ಪೀಸು, ಬ್ಲೌಸ್ ಪೀಸ್ ಆದಮೇಲೆ ಕೊಬ್ಬರಿ ಮತ್ತು ಬೆಲ್ಲ ಇಡಬೇಕಾಗತ್ತೆ. ನೀವು ಬ್ಲೌಸ್ ಸೀರೆನ ಉಡ್ಸಿಲ್ಲ, ರೆಡಿಮೇಡ್ ಏನಾದರೂ ಇದು ಮಾಡಿದ್ದೀರ ಅಂದರೆ ಸೀರೆ ಜೊತೆ ಬ್ಲೌಸ್ ಕೂಡ ಇಡ್ಬೋದು, ಇಲ್ಲಾಂದರೆ ಬರೀ ಬ್ಲೌಸ್ ಇಟ್ಟರೆ ಸಾಕು. ಅದಾದಮೇಲೆ ಹೂವು ಇಡಬೇಕಾಗತ್ತೆ. ಹೂವು ಆದಮೇಲೆ ಹಣ್ಣು ಇಡಬೇಕಾಗತ್ತೆ. ಹಣ್ಣು ನೀವು ಯಾವುದಾದ್ರೂ ಇಡ್ಬೋದು. ನಾನಿಲ್ಲಿ ಬಾಳೆಹಣ್ಣನ್ನು ಇಡ್ತಾ ಇದ್ದೀನಿ. ಸೊ ಕಾಯಿ ಇದೆ, ಹಣ್ಣನ್ನು ಇಡಬೇಕು. ಸೊ ಈ ಥರ ಮಡ್ಲಕ್ಕಿನ ಅಮ್ಮಂಗೆ ತುಂಬಬೇಕಾಗತ್ತೆ.
ಅಕ್ಕಿ, ಅಕ್ಕಿನ ಶ್ರೀಲಕ್ಷ್ಮಿ ಅಂತ ಕರೀತಾರೆ, ಹಾಗಾಗಿ ಅಕ್ಕಿನ ಇಡಬೇಕು. ಇನ್ನು ವಸ್ತ್ರ ಬಂದು ಸೀತಾಲಕ್ಷ್ಮಿ, ಹಾಗಾಗಿ ವಸ್ತ್ರನ ಇಡ್ತೀವಿ. ಅರಿಶಿನ ಬಂದು ಗೌರಿ ದೇವಿ, ಕುಂಕುಮ ಬಂದು ಮಹಾಲಕ್ಷ್ಮಿ, ಹಾಗಾಗಿ ಅರಿಶಿನ ಕುಂಕುಮ ಇಡಬೇಕು. ಬಳೆಯಲ್ಲಿ ಸರಸ್ವತಿ ದೇವಿ, ಹಣ್ಣಲ್ಲಿ ಜ್ಞಾನಲಕ್ಷ್ಮಿ, ಅಡಿಕೆಯಲ್ಲಿ ಇಷ್ಟಾಲಕ್ಷ್ಮಿ, ವೀಳ್ಯದೆಲೆಯಲ್ಲಿ ಧನಲಕ್ಷ್ಮಿ. ಇನ್ನು ಅರಿಶಿನದ ಕೊನೆ ಮುತ್ತೈದೆ ಭಾಗ್ಯ ಕಾಪಾಡುವಂತಹದ್ದು. ಬಾಚಣಿಗೆ ಶೃಂಗಾರ ಲಕ್ಷ್ಮಿ, ಕನ್ನಡಿ ರೂಪಲಕ್ಷ್ಮಿ, ಕಾಡಿಗೆ ಲಜ್ಜಾಲಕ್ಷ್ಮಿ. ಇನ್ನು ಕೆಲವು.
ಇನ್ನು ಕೆಲವರು ಡ್ರೈ ಫ್ರೂಟ್ಸು ಮತ್ತು ಪಲ್ಸಸ್ ಅಂದರೆ ಧಾನ್ಯಗಳು ಅದನ್ನೆಲ್ಲ ಹಾಕ್ತಾರೆ. ಸೊ ಅದು ಅವರವ್ರಿಗೆ ಬಿಟ್ಟಂತೆ ಅವರು ಮಾಡಬಹುದು. ಸೊ ನಾನೇನು ಮಾಡ್ತೀನಿ ಅದನ್ನು ಶೇರ್ ಮಾಡಿದ್ನಿ. ಸೊ ಈ ವಿಡಿಯೋ ನಿಮಗೆ ಹೋಪ್ಫುಲಿ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವೆಲ್ಲ ಹೇಗೆ ಮಾಡ್ತೀರಾ ಹಬ್ಬನ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಈ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗಿಸ್ತಾಯಿರಿ, ಖುಷಿಯಾಗಿರಿ. Love you all, bye, take care, happy Varamahalakshmi festival. ಎಲ್ಲರಿಗೂ ವರಮಹಾಲಕ್ಷ್ಮಿ ಒಳ್ಳೇದು ಮಾಡಲಿ, ಎಲ್ಲರ ಮನೆಗೂ ಐಶ್ವರ್ಯ, ಸಂಪತ್ತು, ಆರೋಗ್ಯನ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.